ಉತ್ತರ ಕರ್ನಾಟಕದ ಸ್ಪೆಷಲ್ ನಾಷ್ಟ talipatti ಮಾಡೋದು ಹೆಂಗೆ ಅಂತ ನೋಡೋಣ ಬರ್ರಿ. ಗಜ್ರಿ, ಸೌತೆಕಾಯಿ, ಮೂಲಂಗಿ, ಸೋರೆಕಾಯಿ ಇಷ್ಟನ್ನು ತುರಿದು ರೆಡಿ ಇಟ್ಕೊಂಡೇನಿ. ನೆಕ್ಸ್ಟ್ ಬೆಳ್ಳುಳ್ಳಿ, ಧನಿಯಾಕಾಳು, ಶೇಂಗಾ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇವನ್ನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿ, ಆಮೇಲೆ ಟೊಮೆಟೊ. ಇಲ್ಲಿ ನಾನು ಪಾಲಕ್ ತೊಗೊಂಡೇನಿ ಮತ್ತು ಮೆಂತ್ಯ ಸೊಪ್ಪು ತೊಗೊಂಡೇನಿ. ಇವನ್ನಷ್ಟನ್ನು ಸಣ್ಣಗೆ ಹೆಚ್ಕೊಂಡೇನಿ. ಇದಕ್ಕೊಂದು ಸ್ಪೂನ್ನಷ್ಟು ಅರಿಶಿನ, ಆಮೇಲೆ ಜೀರಿಗೆ, ಸ್ವಲ್ಪ ಓಮ್ ಕಾಳು ಹಾಕೊಳಕತ್ತೀನಿ. ಒಂದು ಸ್ಪೂನ್ನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಕ್ಕರೆ. ಇಲ್ಲಿ ನಾನು 1.5 ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡೇನಿ, 1 ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ, ಆಮೇಲೆ ಅರ್ಧ ಕಪ್ಕಿನ್ನ ಕಡಿಮೆ ಕಡಲೆ ಹಿಟ್ಟು ತೊಗೊಂಡೇನಿ. ಆಮೇಲೆ ನಿನ್ನೆ ರಾತ್ರಿ ಮಾಡಿದ ಅನ್ನ ಉಳಿದಿದ್ರೆ ಅದನ್ನು ಹಾಕ್ರಿ. ಅನ್ನ ಉಳಿದಿಲ್ಲಪ್ಪ ಅಂದ್ರೆ ನೀವು ಅಕ್ಕಿ ಹಿಟ್ಟನ್ನು ಕೂಡಿಸ್ಕೋಬೋದು. ಸೊ ಇದನ್ನು ಫಸ್ಟ್ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಈ ಮಿಕ್ಸರಿಗೆ ನಿಮ್ಗೆ ಒಂದು ಸ್ವಲ್ಪ ನೀರು ಬೇಕನ್ನಿಸ್ತೈತಿ ಅಂತಂದ್ರೆ ಸ್ವಲ್ಪ ನೀವು ಇದಕ್ಕೆ ಮೊಸರು ಹಾಕ್ಕೊಂಡು ನಾದ್ಕೊಂಬಿಡ್ರಿ. ಚಪಾತಿ ಹಿಟ್ಟಿರ್ತೈತಲ್ಲ ಆ ಹದಕ್ಕೆ ನಾದ್ಬೇಕು. ಇದು ಕೊಟ್ಟ ನೀರು ಹಾಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಸೌತೆಕಾಯಿ, ಮೂಲಂಗಿ ಇವೆಲ್ಲ ನೀರು ಬಿಡ್ತಾವೆ, ಅದಕ್ಕೆ ನೀರು ಹಾಕ್ಲಾರ್ದ ನಾದ್ಕೊರಿ. ನೆಕ್ಸ್ಟ್ ಹೋಳ್ಗೆ ಶೀಟ್ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡ್ಕೊಂಡು talipatti ತಟ್ಬಿಡ್ತೇನೆ. ಎಷ್ಟು ತೆಳ್ಳಗೆ ಬೇಕು ನೋಡ್ರಿ ಅಷ್ಟು ತೆಳ್ಳಗೆ talipatti ಮಾಡ್ಕೋಬೋದು. ಈ ಹೋಳ್ಗೆ ಶೀಟ್ ಮೇಲೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಹೋಳ್ಗೆ, talipatti ಎಲ್ಲ ಮಾಡ್ಬೋದು ರೀ. ಎಷ್ಟು ತೆಳ್ಳಗೆ ಮಾಡಿದರೂ ಒಂಚೂರು ಹರಿಯೋದಿಲ್ಲ, ಈಸಿಯಾಗಿ ತೆವೆಯೊಳಗೆ ಹಾಕಿದ ಕೂಡಲೇ ಎದ್ದು ಬರ್ತಾವೆ ನೋಡ್ರಿ ಈ ರೀತಿ. ಆದರೆ ಇದನ್ನು ಹಾಕೋ ಮುಂದೆ ಫಸ್ಟ್ talipatti ಹಾಕೋ ಮುಂದೆ ತೆವಿಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊರಿ, ಅಂದ್ರೆ ಅಂಟ್ಕೊಳ್ಳೋದಿಲ್ಲ ಅವು ತೆವಿಗೆ. ಸೊ ನೋಡ್ರಿ ಈ ರೀತಿ ಎರಡು ಕಡೆ ಚಲೋ ತಂಗೆ ಕಲರ್ ಬರೋ ಮಟ್ಟ ಬೇಯಿಸಿದ್ರೆ ಮಸ್ತ್ ಟೇಸ್ಟಿ ಇರೋ talipatti ರೆಡಿ.